ಮಾತಾಡ ರಸಿಕಲ್ದಂಗ ಅದಿಲ್ದಂಗ ಮಾತಾಡ್ಸಲ್ಲ, ಅರ್ಥ ಮಾಡ್ಕ.
ಲೇ ಒಳಗೆ ಹೊಡಿಲೇ, ಒಳಗೆ ಹೊಡಿ, ಅಲ್ಲೇ ಅಲ್ಲೇ ಇರ, ಅಲ್ಲೇ ಇರಲಿ. ಹೋಗಿ ನೀವು ರಮೇಶ್, ನೀವು ಹೋಗು, ನೀವು ಹೋಗು, ನಡಿಯಲೇ. ಯಾಕೆ
Done done done.
ಯಾಕೆ ಹಂಗೆ ಮಾಡ್ತೀರಿ? ಯಾಕೆ?
ಬಂದ್ರಾ?
ಆಡಾರತ್ತ ಒಟ್ಟು ಮಕ ಮಾಡಲಿ.
ಬೋರ್ಡ್ ಕಾಣ್ಬೇಕಲ್ಲ.
ನೀ ಏನ್ ಬರಂಗಿಲ್ಲ, ನೀ ನಿಂತ್ಕೊಂಡ್ರೆ.
ಬ್ಯಾಡ ಬಾ, ಬ್ಯಾಡ ಬಾ, ಫೋಟೋಗ್ರಫಿ ಒಳಗೆ ಹಿಂಗ್ ಮಾಡ್ಕ.
ನೆನಪಿಗೀಗ ಗರಿಮೆಯ ಕೋಡು. ಜನಪದ Kannada, ನವಯುಗ Kannada, ಜನತೆಯ ಆತ್ಮಸಾಕ್ಷಿ Kannada.
ಪ್ರತಿಭೆಯೇ Kannada, ಪ್ರತಿಫಲ Kannada, ದುಡಿತದ ಜೀವನಾಡಿ Kannada.
ನಮ್ಮ ವಚನ ಬಹುವಚನ, ನುಡಿರ Kannada, ನಡೆಯಿರ Kannada. ನಮ್ಮ ವಚನ ಬಹುವಚನ, ನುಡಿರ Kannada, ನಡೆಯಿರ Kannada.
ಚಂದವಾದ ಚಿಂದಿಯ ಸಾವಿರಾರು ಜೋಡಿಸಿ ಮೂಡಿದಂಥ ಕೌದಿ ಈ ನಾಡು.
ತಮ್ಮ ತಮ್ಮ ಕಾಯಕ ನಂಬಿಕೊಂಡು ಮಾಡುತ್ತಾ ಹಂಚಿಕೊಂಡ ಬುದ್ಧಿಯ ಬೀಡು.
ವಿನಿಮಯ Kannada, ವಿನಯವೇ Kannada.
ಭರವಸೆ Kannada, ಕಳಕಳಿ Kannada, ಬರೆಯುವ ತಾಯಿ ಬೇರು Kannada.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. Kannada ಗೋವಿನ ಓ ಮುದ್ದಿನ ಕರು, ಕನ್ನಡತನ ಒಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಹಲ್ ಹಲ್. Kannada Nudi Habba ರಾಣೆಬೆನ್ನೂರಿನ ಈ ಮೈದಾನದಲ್ಲಿ ಪ್ರಾರಂಭವಾಗಿದೆ. ಗೆಳೆಯರೇ, ದಯಮಾಡಿ ಎಲ್ಲ ಬಂಧುಗಳು ಆಸೀನರಾಗಬೇಕು. ಈಗ ವೇದಿಕೆ ಮೇಲೆ ನಮ್ಮ ಕೆ ಸಿ ನಾಗರಾಜಿರವರು ಕಲಾವಿದರ ಹೆಸರುಗಳನ್ನು ಹೇಳ್ತಾರೆ. ಅವರು ವೇದಿಕೆ ಮೇಲೆ ಬಂದು ಪ್ರದರ್ಶನವನ್ನ ನೀಡಬೇಕಾಗ್ತದೆ. ದಯಮಾಡಿ ನಮ್ಮ ನಾಗರ್ಜಿಯವರಿಗೆ ಹೃದಯಪೂರ್ವಕವಾದ ಸ್ವಾಗತ.
ದಯಮಾಡಿ ಎಲ್ಲ ಮೇಳದವರು ಶಾಂತರಾಗಬೇಕು. ಎಲ್ಲ ಮೇಳವನ್ನ ನುಡಿಸುವುದನ್ನು ಬಂದ್ ಮಾಡಿ. ದಯಮಾಡಿ ಮಹಿಳೆಯರು ಎಡಗಡೆ ಭಾಗದಲ್ಲಿ ಬಂದು ಕುಳಿತುಕೊಳ್ಬೇಕಂತೇಳಿ ವಿನಂತಿ ಮಾಡಿಕೊಳ್ತೇನೆ. ಅಲ್ಲಿ ಪೂರ್ಣ ಕುಂಭದಿಂದ ಬಂದಿರುವ ಮಹಿಳೆಯರು ವೇದಿಕೆಯ ಮುಂಭಾಗದಲ್ಲಿ ಎಡಗಡೆ ಭಾಗದಲ್ಲಿ ಆಸೀನರಾಗಬೇಕಂತ ವಿನಂತಿ ಮಾಡಿಕೊಡ್ತೇನೆ. ದಯಮಾಡಿ ಎಲ್ಲ ತಂಡದವರು ಶಾಂತರಾಗಬೇಕು, ನುಡಿಸುವುದನ್ನ ನಿಲ್ಲಿಸಬೇಕು. ಡೊಳ್ಳಿನವರು, ಹಲಿಗೆಯವರು, ಜಾಂಜು ಮೇಳದವರು, ದಯಮಾಡಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಕುರ್ಚಿ ಮೇಲೆ ಆಸೀನರಾಗಬೇಕು. ಅಂತರವಳ್ಳಿ ಹಲಿಗೆ ಮೇಳದವರು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಅಂತರವಳ್ಳಿಯ ಹಲಿಗೆ ಮೇಳದವರು, ಅಂತರವಳ್ಳಿ ಹಲಿಗೆ ಮೇಳದವರು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಅಂತರವಳ್ಳಿ ಹಲಿಗೆ ಮೇಳದವರು ಈ ಬಲಗಡೆ ಭಾಗದಲ್ಲಿ ಬರಬೇಕಂತ ವಿನಂತಿ ಮಾಡಿಕೊಡ್ತೇನೆ. ಕರೂರು ಕೋಲಾಟದವರು ಬಲಗಡೆಗೆ ಆಗಮಿಸಬೇಕು. ಕರೂರು ಕೋಲಾಟದವರು ಆ ಕಡೆ ಬನ್ನಿ, ಮುಂದ್ಗಡೆ ಬನ್ನಿ. ಅಂತರವಳ್ಳಿಯವರಲ್ಲ, ಅಂತರವಳ್ಳಿಯವರು, ಅಂತರವಳ್ಳಿಯವರಲ್ಲಿ. ಹಾ, ಒಂದು ನಿಮಿಷ ನಿಂತ್ಕೊಳ್ಳಿ.
ದಯಮಾಡಿ ಜಾಂಜ್ ಪಥಕ್ಲವರು ತಗೋಬೇಕು, ಜಾಂಜ್ ಮೇಳದವರು ನಿಲ್ಲಿಸಬೇಕು. ಎಲ್ಲರೂ ಮಹಿಳೆಯರು ಈ ಕುರ್ಚಿಯಲ್ಲಿ ಆಸೀನರಾಗಬೇಕು. ಬಂದಿರುವ ಎಲ್ಲ ಪ್ರೇಕ್ಷಕರು ದಯಮಾಡಿ, Kannada ಅಭಿಮಾನಿಗಳೇ, ಇದು Kannada ನುಡಿಯ ಹಬ್ಬ. ದಯಮಾಡಿ ಕುರ್ಚಿಗಳಲ್ಲಿ ಬಂದು ಕೂರ್ಬೇಕಂತ ಎಲ್ಲ ಅಭಿಮಾನಿಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಈಗ ಪ್ರಾರಂಭದಲ್ಲಿ ನಮ್ಮ ಅಂತರವಳ್ಳಿ ಹಲಗೆ ಮೇಳದವರಿಗೆ ಎರಡು ನಿಮಿಷಗಳ ಕಾಲ ಈ ಅವಕಾಶವನ್ನು ವೇದಿಕೆಯಲ್ಲಿ ಮಾಡಿಕೊಡ್ತಾ ಇದ್ದೇವೆ. ಹಾ ದಯಮಾಡಿ ಮುಂಭಾಗದಲ್ಲಿ ಮುಖ ಬಂದು ಕೂರಬೇಕು. ದಯಮಾಡಿ ಮುಂಭಾಗದಲ್ಲಿ ಬಂದು ಕೂರಿ, ಕುರ್ಚಿಗಳ ಕಾಲಿದೆ ಅಭಿಮಾನಿಗಳೇ. ಎಡಗಡೆ ಭಾಗದಲ್ಲಿ ಇರುವವರು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ದಯಮಾಡಿ ಮಹಿಳೆಯರೆಲ್ಲರೂ ವೇದಿಕೆ ಮುಂಭಾಗದಲ್ಲಿ ಬರಬೇಕು.
ಅಂತರವಳ್ಳಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತಾ ಅವರ ವೇದಿಕೆಯಿಂದ ನಿರ್ಗಮಿಸ್ತಾ ಇದ್ದೇನೆ. ತಮಗೆಲ್ಲರಿಗೂ Kannada ನುಡಿ ಹಬ್ಬದ ಪ್ರಯುಕ್ತ ತಮ್ಮೆಲ್ಲರಿಗೂ ಧನ್ಯವಾದಗಳೆಲ್ಲ ಹೇಳ್ತೇನೆ. ಜೋರಾಗಿ ಚಪ್ಪಾಳೆಯೊಂದಿಗೆ ಪ್ರೇಕ್ಷಕರ ಧನ್ಯವಾದಗಳು. ಈಗ ಚಿಕ್ಕಣಜಿಯವರು ಎರಡು ನಿಮಿಷಗಳ ಕಾಲ ತಮ್ಮದು ಕೂಡ ಪ್ರದರ್ಶನವನ್ನು ಮಾಡಬೇಕಂತ ವಿನಂತಿ ಮಾಡಿಕೊಡ್ತೇನೆ. ಕರ್ನಾಟಕ ಸರ್ಕಾರ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನಲ್ಲಿ ಒಂದು Kannada ನುಡಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ರಾಣೆಬೆನ್ನೂರು ತಾಲೂಕಿನಿಂದ ಬಂದಿರುವ ಎಲ್ಲ ಪ್ರೇಕ್ಷಕ ಪ್ರೇಕ್ಷಕ ಅಭಿಮಾನಿಗಳು ವೇದಿಕೆ ಮುಂಭಾಗದಲ್ಲಿ ಬಂದು ಕೂತ್ಕೊಳ್ಬೇಕಂತ ವಿನಂತಿ ಮಾಡಿಕೊಳ್ತೇನೆ. ಎಲ್ಲ ಸ್ಪರ್ಧಾಳುಗಳು ದಯಮಾಡಿ ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಎಲ್ಲ ನಮ್ಮ ಆಟೋ ಚಾಲಕರು ಕೂಡ ದಯಮಾಡಿ ಎಲ್ಲರೂ ಬರಬೇಕು. ಅಲ್ಲಿ ಮಹಿಳೆಯರು ಕುಳಿತಿದ್ದೀರಿ, ದಯಮಾಡಿ ವೇದಿಕೆಗೆ ಬರಬೇಕು. ವೇದಿಕೆ ಮುಂಭಾಗದಲ್ಲಿ ಬಂದು ಕೂರ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಈಗ ಪ್ರಾರಂಭಿಸಬೇಕು. ಹರೇಕೇರು ತಾಲೂಕಿನ ಚಿಕ್ಕಡಜಿಯ ನೆಕ್ಸ್ಟ್ ಕೋಲಾಟ, ಕರೂರಿನವರ ಕೋಲಾಟದವರು ತಯಾರಿರಬೇಕು. ಕರೂರಿನ ಕೋಲಾಟದವರು ಬಲಗಡೆ ಭಾಗದಲ್ಲಿ ಬರಬೇಕು.